ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಮದುವೆ ಶೈಲಿಯಲ್ಲಿ ಯಾವ ಥರ ಮಾಡ್ತಾರೆ ನೋಡ್ರಿ ಕಾಳು ಮೆಣಸಿನ ರಸಮ್ಮು ಅದನ್ನು ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಆಗಿದೆ ರೀ. ನೀವು ಇದನ್ನು ಹೇಗೆ ಮಾಡೋದಂತೇಳಿ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ರೀ. ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಕಾಳು ಮೆಣಸು ಮತ್ತು ಜೀರಿಗೆ ತೊಗೊಂಡಿದ್ದೀನಿ ರೀ. ಸ್ವಲ್ಪ ಈಗ ಶೀತ ಕೆಮ್ಮು ಜ್ವರ ತುಂಬ ಇದೆ ನೋಡ್ರಿ, ಹಾಗಾಗಿ ಇವತ್ತೊಂದು ಕಾಳು ಮೆಣಸಿಂದು ರಸಮನ್ನು ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ಮಕ್ಕಳಿಗೆ ದೊಡ್ಡೋರಿಗೆ. ಸ್ವಲ್ಪ ಖಾರ ಖಾರ ಸ್ಪೈಸಿಯಾಗಿ ಒಂದು ಕಾಳು ಮೆಣಸಿಂದು ತಿಳಿ ಸಾಂಬಾರನ್ನು ಮಾಡೋಣ ರೀ. ಇವಾಗ ನೋಡಿರಿ, ಇಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ ರೀ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ರೀ. ಇದು ಕಾಳು ಮೆಣಸು ಜೀರಿಗೆ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ನಾನು ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನೊಂದು ಒಂದರಲ್ಲಿ ಎರಡು ಮಾಡಿದ್ದೀನಿ, ಕೈಲಿಂತಲೇ ಇದನ್ನು ಬಿಡಿಸ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು, ಒಂದೆರಡು ಎಲೆ ಅಂದರೆ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ ರೀ. ಟೇಸ್ಟು ಚೆನ್ನಾಗಿ ಕೊಡುತ್ತೆ ಈ ಥರ ಹುಣಸೆ ಹಣ್ಣು. ಹುಳಿ ನಿಮ್ಗೆ ನೋಡಿ ಹಾಕ್ಕೊಡ್ರಿ. ನಾನು ಒಂದು ಬೌಲ್ನಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ನಾವು ಕುಕ್ಕರಲ್ಲಿ ಒಂದೆರಡು ವಿಜಲು ಮಾಡಿಸ್ಕೊಳ್ಳೋಣ ರೀ. ಇವಾಗ ನೋಡಿರಿ, ಇದಕ್ಕೇ ನಾನು ಸ್ವಲ್ಪನೇ ಅರಿಶಿನವನ್ನು ಹಾಕ್ತಾಯಿದ್ದೀನಿ ರೀ. ಅಂದ್ರೆ ಸ್ವಲ್ಪ ನಾವು ಬೇಯ್ಲಕ್ಕೆ ನೋಡಿರಿ ಸ್ವಲ್ಪನೇ ಆಯಿಲನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ನಾವು ಒಂದು ಎರಡು ವಿಜಲು ಮಾಡಿಸ್ಕೊಂಡ್ರೆ ಸಾಕ್ರಿ. ಇವಾಗ ನಾನು ಸ್ಟವ್ ಆನ್ ಮಾಡಿದ್ದೀನಿ ರೀ. ನಾನು ಕುಕ್ಕರನ್ನು ಇದ್ರೊಳಗೆ ಇಟ್ಕೊತಾ ಇದ್ದೀನಿ. ಇವಾಗ ಕುಕ್ಕರನ್ನು ಮುಚ್ಚಿಟ್ಕೊಳ್ಳೋಣ ರೀ. ಕುಕ್ಕರ್ ಎರಡು ವಿಜಲ್ ಬಂದರೆ ಸಾಕ್ರಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಸ್ಟವನ್ನು ಹಚ್ಕೊಂಡಿದ್ದೇನೆ ರೀ. ಇವಾಗ ನೋಡಿರಿ, ನಾವು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೇವೆ. ಇದನ್ನು ಸ್ವಲ್ಪನೇ ನಮಗೆ ಬಿಸಿ ಮಾಡ್ಕೋಬೇಕ್ರಿ. ನಾವು ಒಂದೊಂದು ಸತಿ ಮದುವೆ ಟೈಮ್ನಲ್ಲಿ ಮದುವೆ ಟೈಮ್ನಲ್ಲಿ ಮತ್ತು ಫಂಕ್ಷನ್ ಟೈಮ್ನಲ್ಲಿ ನಾವು ಈ ಥರ ಒಂದು ರಸಮನ್ನು ತಿಂದಾಗ ಯಾವ ಥರ ಫೀಲಿಂಗ್ ಇರ್ತದೆ ಅದೇ ಥರನೇ ಇವರು ಒಂದು ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡುವಂಥದ್ದು ರೀ. ಇದೊಂದು ಕಾಳು ಮೆಣಸಿನ ರಸಮ್ಮು ತುಂಬ ಟೇಸ್ಟೂ ಇರುತ್ತೆ. ಶೀತಕ್ಕೆ ಕೆಮ್ಮಿಗೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ತಿಳಿಸಾರು ಅನ್ನ ಅಂತಂದರೆ ಸ್ವಲ್ಪ ತಿಂತಾರೆ ನೋಡಿರಿ. ಹಾಗಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪನೇ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಇವಾಗ ನಾವು ಒಂದೆರಡು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿದೇವೆ ರೀ. ಇದಕ್ಕೇ ನೋಡಿರಿ ಜೀರಿಗೆಯನ್ನು ಹಾಕಿ ಇದನ್ನು ಸ್ವಲ್ಪನೇ ನಾವು ಫ್ರೈ ಮಾಡ್ಕೋಬೇಕ್ರಿ ಚೆನ್ನಾಗಿ. ಇದನ್ನು ನೋಡ್ಬೋದು, ಸ್ವಲ್ಪನೇ ನಾವು ಸ್ವಲ್ಪ ನಮಗೆ ಒಂಥರ ಜೀರಿಗೆದ ಪರಿಮಳ ಬರ್ತದೆ ನೋಡಿರಿ. ನಾವು ಫ್ರೈ ಮಾಡಬೇಕಾದ್ರೆ ಅಲ್ಲಿ ತನಕ ನಾವು ಮಾಡ್ಕೋಬೇಕು. ಇವಾಗ ನೋಡ್ಬೋದು ನಮ್ಮದು ಫ್ರೈ ಆಗಿದೆ ರೀ. ಅಂದರೆ ಚಟಪಟ ಅಂತ ಹೇಳಂತ ಇದೆ, ಕಲರ್ನು ಚೇಂಜ್ ಆಗಿದೆ. ನಾನೀಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ.
ಇವಾಗ ನಮ್ಮದು ಒಂದು ವಿಜಿಲ್ ಆಗಿದೆ ರೀ. ಇವಾಗ ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ ನಾವು ಫ್ರೈ ಮಾಡ್ಕೊಂಡಿರೋಂಥ ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕ್ಕೊಳ್ಳೋಣ ರೀ. ಇದನ್ನು ನಾವು ನೈಸಾಗಿಯೇ ಆದಷ್ಟು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಎರಡು ವಿಜಿಲ್ ಆಗಿದೆ ರೀ. ನೀವು ಬೇಕಿದ್ದರೆ ಎರಡರಿಂದ ಮೂರು ನಾಲ್ಕು ಮಾಡ್ಕೋಬೋದು. ನಾನು ಇದು ಟೊಮೆಟೊ ಎರಡು ವಿಜಿಲಿಗೆ ಬೆಂದದಂಥೇಳಿ ನಾನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ನಮ್ಮದು ಕಾಳು ಮೆಣಸಿಂದು ಪುಡಿಯನ್ನು ಈ ಥರನೇ ಮಾಡ್ಕೊಂಡಿದ್ದೀನಿ ರೀ. ಇವಾಗ ನೋಡಿರಿ ನಾವು ಮಾಡ್ಕೊಂಡಿರುವಂಥ ಪುಡಿಯನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ. ಜೀರಿಗೆ ಕಾಳು ಮೆಣಸಿನ ಪುಡಿ ನೋಡಿರಿ ಒಳ್ಳೆ ಘಮ ಘಮ ಪರಿಮಳ ಚೆನ್ನಾಗಿ ಬರುತ್ತೆ. ಸಾಂಬಾರನ್ನು ಕೂಡ ಅಷ್ಟೇ ಟೇಸ್ಟಾಗಿರುತ್ತೆ. ಇವಾಗ ಸ್ವಲ್ಪ ನಮ್ಮದು ಕುಕ್ಕರನ್ನು ತಣ್ಣಗೆ ಮಾಡ್ಕೊಳ್ಳೋಣ ರೀ, ಆಮೇಲೆ ನೋಡೋಣ. ನಮ್ಮದು ಕುಕ್ಕರು ಸ್ವಲ್ಪ ತಣ್ಣಗಾಗಿದೆ. ಇದನ್ನು ನಾವು ಇದನ್ನು ನಾವು ಇವಾಗ ನಮ್ಮದು ನಮ್ಮದು ಟೊಮೆಟೊ ಚೆನ್ನಾಗಿ ಬೆಂದಿದೆ ರೀ. ನಾವು ಇದನ್ನು ಇದೇ ತಪ್ಪಲೆಗೆ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಸಿಪ್ಪೆ ಈ ಥರನೇ ನಾವು ಸಪ್ರೇಟಾಗಿ ತೆಗೆದಿಟ್ಕೋಬೇಕ್ರಿ. ನಮ್ಮದು ಟೊಮೆಟೊ ಸಿಪ್ಪೆ ಇದನ್ನು ಈ ಥರ ಬಿಡಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇದನ್ನು ನಾವು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೇವೆ ನೋಡಿರಿ. ಆ ಟೊಮೊಟೊವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ ರೀ. ಇವಾಗ ನಾವು ಎಲ್ಲವನ್ನು ಸ್ವಲ್ಪ ಇದು ಆರಿಸ್ಕೊಂಡ್ಮೇಲೆ ತಣ್ಣಗಾದಮೇಲೆ ನಾವು ಇದನ್ನು ಹಾಕ್ಕೋಬೇಕ್ರಿ. ಅಂದರೆ ನಮಗೆ ಸ್ವಲ್ಪ ಇದು ನೈಸಾಗಿಯೇ ನಾವು ಮಿಕ್ಸಿ ಮಾಡಬೇಕ್ರಿ. ಇವಾಗ ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ನೈಸಾಗಿಯೇ ಪೇಸ್ಟ್ ಮಾಡ್ಕೊಂಡಿದ್ದೆ. ಇವಾಗ ನೋಡ್ಬೋದು ರೀ, ನಾನು ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇದಕ್ಕೇನೆ ಸ್ವಲ್ಪನೇ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ ರೀ. ಜೀರಿಗೆ ನಾವು ಹಾಕ್ಕೊಂಡಿದ್ದೇವೆ ನೋಡಿರಿ, ಹೆಂಗಾಗಿ ಕಾಳು ಮೆಣಸನ್ನು ಹಾಕ್ತಾ ಇದು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಸ್ವಲ್ಪನೇ ನಾವು ಸ್ವಲ್ಪನೇ ಬಾಡಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ ರೀ. ಇದನ್ನು ಸ್ವಲ್ಪನೇ ಇದ್ರೊಟ್ಟಿಗೆ ನಾವು ಬಾಡಿಸ್ಕೋಬೇಕ್ರಿ. ಬಾಡಿಸ್ಕೊಂಡು ನೋಡಿರಿ, ನಾವು ಮಾಡಿಟ್ಕೊಂಡಿದ್ದೇವೆ ನೋಡಿರಿ ಪ್ಯೂರಿ, ಅದನ್ನು ಹಾಕೋಬೇಕು. ಇವಾಗ ಇದಕ್ಕೇನೆ ನೋಡಿರಿ, ನಾವು ಮಾಡಿಟ್ಕೊಂಡಂತರ ಪುಡಿಯನ್ನು ಹಾಕೊಳ್ಳೋಣ ರೀ. ನಾನು ಅಷ್ಟು ಪುಡಿ ಹಾಕಲ್ಲ, ಒಂದೆರಡು ಚಮಚ ಪುಡಿ ಹಾಕೋತೀನಿ ರೀ. ನಿಮಗೆ ತುಂಬ ಖಾರ ಸ್ಪೈಸಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಾನು ಸ್ವಲ್ಪನೇ ಹಾಕ್ಕೊಂಡು ಇದ್ರ ಒಟ್ಟಿಗೆನೇ ಬಾಡಿಸ್ಕೊತಾ ಇದ್ದೀನಿ ರೀ. ಇವಾಗ ಇದಕ್ಕೇನೆ ನೋಡಿರಿ, ಸ್ವಲ್ಪನೇ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೇನೆ. ಇದನ್ನು ಸ್ವಲ್ಪ ಇದ್ರೊಟ್ಟಿಗೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ರೀ. ನಾವು ನೋಡ್ಬೋದು ನಮ್ಮದು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟೆ ಬಾಡಿಸ್ಕೊಳ್ರಿ. ಇವಾಗ ನಾವು ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡಿದ್ದೇವೆ ರೀ. ಸ್ವಲ್ಪನೇ ನಮ್ಮದು ಬೆಂದಿದೆ, ಒಂಚೂರು ಒಳ್ಳೆ ಪರಿಮಳ ಬರ್ತಾ ಇದೆ. ಇವಾಗ ನಾವು ಸ್ವಲ್ಪನೇ ಮಿಕ್ಸಿ ಜಾರಿಗೆ ನಾವು ಟೊಮೆಟೊ ಬೇಯಿಸಿದ ನೀರನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ನಾವು ನೀರು ಹಾಕಿದ್ಮೇಲೆ ಸ್ವಲ್ಪನೇ ಇದನ್ನು ಮಿಕ್ಸ್ ಮಾಡೋಣ ರೀ.
ತುಂಬ ಒಳ್ಳೆ ಕಲರ್ನ ಬಂದಿದೆ ನಮ್ಮದು ರಸಮ್ಮು. ಸ್ವಲ್ಪ ತಿಳಿ ಸಾರು ಅಂದರೆ ಸ್ವಲ್ಪ ತಿಳಿಯಾಗೇ ಇರ್ಬೇಕು ನೋಡ್ರಿ, ಗಟ್ಟಿ ಇರಬಾರ್ದು. ನಾನು ಸ್ವಲ್ಪ ನೀರನ್ನು ಹಾಕೋತಾ ಇದ್ದೇನೆ. ಇವಾಗ ನೋಡ್ಬೋದ್ರಿ, ನಾನು ಸ್ವಲ್ಪನೇ ನೀರನ್ನು ಹಾಕೋತಾ ಇದ್ದೇನೆ. ಇವಾಗ ನಮ್ಮದು ಸಾಂಬಾರು ಕುದಿ ಬರ್ಲಕ್ಕೆ ಇಟ್ಟಿದ್ದೇನೆ ರೀ. ನಾನು ಉಪ್ಪು ಹಾಕಿದ್ದಿಲ್ಲ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ ರೀ. ಇವಾಗ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ರೀ. ಚೆನ್ನಾಗಿ ಒಳ್ಳೆ ಕುದಿ ಬರಬೇಕು. ಇವಾಗ ನಮ್ಮದು ಸಾರು ಚೆನ್ನಾಗಿ ಇದೊಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸಿದ್ದೀನಿ ರೀ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೆ ರೀ. ನಾನು ಇದನ್ನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಬಿಸಿ ಅನ್ನಕ್ಕೆ ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ಒಳ್ಳೆಯ ಒಂದು ಶೀತ, ಕೆಮ್ಮು, ಜ್ವರ ಬಂದಾಗೆ ನೋಡಿರಿ ಈ ಥರ ಒಂದು ತಿಳಿ ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ಒಂದು ಆರೋಗ್ಯಕ್ಕೂ ಒಳ್ಳೆಯದು. ಮದುವೆ ಮನೆಯಲ್ಲಿ ಯಾವ ಥರ ಮಾಡ್ತಾರೆ ನೋಡಿರಿ, ಅದೇ ಥರನೇ ತಿಳಿ ಸಾಂಬಾರನ್ನು ಮಾಡಿದ್ದೇನೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.